ಉಕ್ರೇನ್ ಹಾಗೆ ರಷ್ಯಾ ನಡುವೆ ಕಳೆದ ಎರಡೂವರೆ ವರ್ಷದಿಂದ ಯುದ್ಧ ನಡೀತಿದೆ. ಈ ಯುದ್ಧ ನಿಲ್ಲಿಸೋಕೆ ಪ್ರಧಾನಿ ಮೋದಿಯವರೇ ಮಧ್ಯಸ್ಥಿಕೆ ವಹಿಸಿದ್ದಾರೆ. ಆದರೆ ಭಾರತದಲ್ಲೇ ತಯಾರಾದ ಶಸ್ತ್ರಾಸ್ತ್ರಗಳು ಉಕ್ರೇನ್ ದೇಶ ತಲುಪಿದೆಯಂತೆ. ಇದೇ ಆಯುಧಗಳನ್ನು ಅವರು ರಷ್ಯಾ ಮೇಲೆ ಪ್ರಯೋಗ ಮಾಡಿಕೊಂಡಿದ್ದಾರಂತೆ. ಈ ಒಂದು ಆಘಾತಕಾರಿ ವಿಚಾರ ಈಗ ಬಹಿರಂಗ ಆಗಿದೆ. ಇದು ಈಗ ವಿಶ್ವಮಟ್ಟದಲ್ಲಿ ಭಾರತದ ಮರ್ಯಾದೆಯನ್ನೇ ಕಳೆಯುವಂತೆ ಮಾಡ್ತಾ ಇದೆ. ಇಂಥ ಕೆಲಸ ಮಾಡಿದ್ಯಾರು ಅನ್ನೋದನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧ ನಡೀತಿದ್ದಂತಹ ಟೈಮಲ್ಲಿ ಅಮೆರಿಕ ಸೇರಿ ಯುರೋಪಿನ ರಾಷ್ಟ್ರಗಳು ರಷ್ಯಾದಿಂದ ಯಾವುದೇ ವಸ್ತುಗಳನ್ನು ತಗೋಬಾರ್ದು ಅಂತ ಆ ದೇಶದ ಮೇಲೆ ನಿರ್ಬಂಧ ವಿಧಿಸಿದ್ರು. ಆದರೆ ಭಾರತ ಮಾತ್ರ ತನ್ನ ಮಿತ್ರ ರಾಷ್ಟ್ರ ರಷ್ಯಾಕ್ಕೆ ನಿರ್ಬಂಧ ವಿಧಿಸಲಿಲ್ಲ. ಅಮೆರಿಕ ಸೇರಿ ಮಿತ್ರ ರಾಷ್ಟ್ರಗಳ ವಿರೋಧದ ಮಧ್ಯೆಯೂ ಕೂಡ ಭಾರತ ರಷ್ಯಾದಿಂದ ಪೆಟ್ರೋಲಿಯಂ ಉತ್ಪನ್ನಗಳನ್ನು ಖರೀದಿ ಮಾಡಿತ್ತು. ಈ ನಡುವೆ ಭಾರತ ನಾವು ಯಾವುದೇ ದೇಶಕ್ಕೂ ಸಪೋರ್ಟ್ ಮಾಡಲ್ಲ, ಆದರೆ ಶಾಂತಿ ಸ್ಥಾಪನೆಗೆ ನೆರವಾಗ್ತೀವಿ ಅಂತ modi ಹೇಳಿದರು. ಈಗ ವಿಶ್ವಮಟ್ಟದಲ್ಲಿ ಪ್ರಧಾನಿ modi ತಲೆ ತಗ್ಗಿಸುವಂತ ಒಂದು ವಿಚಾರ ಬೆಳಕಿಗೆ ಬಂದಿದೆ. ಉಕ್ರೇನ್ ಹಾಗೂ ರಷ್ಯಾ ಎರಡೂ ದೇಶಗಳು ಭಾರತವನ್ನೇ ಮಧ್ಯಸ್ಥಿಕೆ ವಹಿಸಬೇಕು, ಯುದ್ಧ ನಿಲ್ಸಕ್ಕೆ ಭಾರತವೇ ನೆರವಾಗಬೇಕು ಅಂತ ಕೇಳ್ಕೊಂಡಿದ್ರು. modi ಕೂಡ ಓಕೆ ಅಂದ್ರು. putin ಹಾಗೆ zelensky ಜೊತೆ ಕೂಡ ಮಾತನಾಡಿ ಬಂದಿದ್ರು. ತಮ್ಮ ಬಲಗೈ ಬಂಟ ಎನ್ ಎಸ್ ಎ ಅಜಿತ್ ದೋವಲ್ ಅವರನ್ನ ಮಾಸ್ಕೋಗೆ ಕಳಿಸಿದ್ದಾರೆ. ಅಜಿತ್ ದೋವಲ್ ಅವರು ಮಾಸ್ಕೋದಲ್ಲಿ ಶಾಂತಿ ಸಂಧಾನ ಮಾತುಕತೆಯನ್ನು ನಡೆಸ್ತಿದ್ದಾರೆ. ಇದರ ಮಧ್ಯೆ ಭಾರತ ಉಕ್ರೇನ್ಗೆ ಶಸ್ತ್ರಾಸ್ತ್ರ ಸರಬರಾಜು ಮಾಡಿದೆ ಅಂತ ಒಂದು ಆರೋಪ ಕೇಳಿ ಬಂದಿದೆ. ಭಾರತದಲ್ಲಿ ತಯಾರಾಗುವ ಶಸ್ತ್ರಾಸ್ತ್ರಗಳು ಈಗ ಉಕ್ರೇನ್ನಲ್ಲಿ ಬಳಕೆ ಆಗ್ತಿದೆಯಂತೆ. ಅಂದರೆ ಇಂಡಿಯನ್ ಮೇಡ್ ವೆಪನ್ಸ್ಗಳನ್ನು ಅವರು ಬಳಸ್ಕೊಂಡು ರಷ್ಯಾ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ ಅನ್ನೋ ಒಂದು ಆರೋಪ. ಈ ಉಕ್ರೇನ್ ದಾಳಿ ಮಾಡ್ತಿದೆ ಅನ್ನೋದು ಈಗ ಕೆಲವೊಂದು ವರದಿಗಳಿಂದ ಗೊತ್ತಾಗಿದೆ. ಈ ವಿಚಾರ ರಷ್ಯಾಕ್ಕೂ ಕೂಡ ಗೊತ್ತಾಗಿದೆ. ರಷ್ಯಾ ವಿರೋಧದ ನಡುವೆ ಉಕ್ರೇನ್ಗೆ ವೆಪನ್ಸ್ ಕಳಿಸಿದ್ಯಾರು ಅನ್ನೋದು ಈಗ ಎದುರಾಗಿರುವಂತಹ ಪ್ರಶ್ನೆ. ಭಾರತ ನೇರವಾಗಿ ಉಕ್ರೇನ್ಗೆ ಯಾವುದೇ ವೆಪನ್ಸನ್ನು ಮಾರಿಲ್ಲ. ಆದರೆ ಯುರೋಪ್ನ ಕೆಲ ದೇಶಗಳ ಗ್ರಾಹಕರಿಗೆ ಭಾರತ ಫಿರಂಗಿ ಮದ್ದುಗುಂಡುಗಳನ್ನು ಸರಬರಾಜು ಮಾಡಿತ್ತು. ಭಾರತದಿಂದ ಖರೀದಿಸಿದ್ದಂತಹ ಇದೇ ವೆಪನ್ಸ್ಗಳನ್ನು ಅಲ್ಲಿನ ಗ್ರಾಹಕರು ಯಾರು ಖರೀದಿಸಿದ್ರು ಅವರು ಉಕ್ರೇನ್ಗೆ ರವಾನಿಸಿದ್ದಾರೆ. ಇದರ ಜೊತೆಗೆ ಮಧ್ಯವರ್ತಿಗಳು ಏನಿದ್ದಾರೆ ಅವರು ಭಾರತದಿಂದ ವೆಪನ್ಸ್ ಖರೀದಿಸಿ ಅದನ್ನು ಉಕ್ರೇನ್ಗೆ ಅಕ್ರಮವಾಗಿ ಮಾರಾಟ ಮಾಡಿದ್ದಾರೆ. ಎರಡೂ ದೇಶಗಳ ನಡುವೆ ಶಾಂತಿ ಸಂಧಾನ ನಡೀತಿರೋ ಟೈಮಲ್ಲೇ ಈ ಒಂದು ವಿಚಾರ ಬಯಲಾಗಿರೋದು ಭಾರತಕ್ಕೆ ನಿಜಕ್ಕೂ ಮುಜುಗರ ತರಿಸುವಂತೆ ಮಾಡಿದೆ. ಭಾರತ ಈಗ ಮಗುವನ್ನು ಚಿವುಟ್ತಿದೆ, ತೊಟ್ಟಿಲನ್ನು ತೂಗ್ತಿದೆ ಅಂತ ಯುರೋಪಿಯನ್ ರಾಷ್ಟ್ರಗಳು ಮಾತನಾಡ್ಕೊಳ್ತಿದ್ದಾವೆ. ಭಾರತದ ವೆಪನ್ಸ್ ಏನಿದಾವೆ ಅದು ಉಕ್ರೇನ್ನಲ್ಲಿ ಸೇಲ್ ಆಗ್ತಿರೋದು ರಷ್ಯಾ ಗಮನಕ್ಕೆ ಬಂದಿದೆ. ಅದು ಗಮನಕ್ಕೆ ಬಂದ ತಕ್ಷಣ ಅವರು ಭಾರತಕ್ಕೂ ಕೂಡ ಮಾಹಿತಿ ಕೊಟ್ಟರು. ಇಷ್ಟಾದರೂ ಭಾರತ ಎಚ್ಚೆತ್ಕೊಂಡಿಲ್ಲ. ಹಾಗಿದ್ರೆ ಭಾರತದ ವೆಪನ್ಸನ್ನು ಉಕ್ರೇನ್ಗೆ ಕೊಡ್ತಿರೋದು ಯಾರು, ಭಾರತದಲ್ಲಿ ವೆಪನ್ಸ್ ಮಾರಾಟ ಮಾಡ್ತಿರೋದು ಯಾರು ಅನ್ನೋದನ್ನು ನಾವು ನೋಡೋಣ. ಭಾರತದ ಪ್ರಮುಖ ಮೂರು ಕಂಪನಿಗಳು ತಯಾರಿಸಿದಂತಹ ವೆಪನ್ಸ್ಗಳು ಉಕ್ರೇನ್ ಕೈ ಸೇರಿದವೆ. ಇದರಲ್ಲಿ ಮುಖ್ಯವಾಗಿ ಯಾವ್ಯಾವ ಕಂಪನಿಗಳು ಅಂತ ನೋಡೋದಾದರೆ ಯಂತ್ರ ಅನ್ನುವಂತಹ ಒಂದು ಕಂಪನಿ, ಮ್ಯುನಿಷನ್ india ಅನ್ನೋ ಒಂದು ಕಂಪನಿ, ಹಾಗೆ ಕಲ್ಯಾಣಿ ಸ್ಟ್ರಾಟಜಿಕ್ ಸಿಸ್ಟಮ್ ಅನ್ನುವಂತಹ ಕಂಪ್ನಿಗಳು ಈ ವೆಪನ್ಸನ್ನು ತಯಾರಿಸಿದ್ವು. ಈ ಮೂರೂ ಕಂಪನಿಗಳು ಯುರೋಪಿಯನ್ ರಾಷ್ಟ್ರಗಳು ಏನಿದಾವೆ ಆ ಯುರೋಪಿನ ಪ್ರಮುಖ ನಾಲ್ಕು ದೇಶಗಳಿಗೆ ವೆಪನ್ಸನ್ನು ಸರಬರಾಜು ಮಾಡಿತ್ತು.
ಇದರಲ್ಲಿ ಇಟಲಿ, ಜೆಕ್ ರಿಪಬ್ಲಿಕ್, ಸ್ಪೈನ್ ಹಾಗೆ ಸ್ಲೊವೇನಿಯಾ ದೇಶಗಳಿಗೆ ಈ ಮೂರು ಕಂಪನಿಗಳು ಭಾರತದಿಂದ ವೆಪನ್ಸ್ ಕಳಿಸ್ಕೊಟ್ಟಿದ್ವು. ಆದರೆ ಆ ದೇಶಗಳ ಗ್ರಾಹಕರು ಅದೇ ವೆಪನ್ಸ್ಗಳನ್ನು ಉಕ್ರೇನ್ಗೆ ಹೆಚ್ಚಿನ ಬೆಲೆಗೆ ಮರುಮಾರಾಟ ಮಾಡಿಬಿಟ್ಟಿದ್ದಾರೆ. ಭಾರತದಲ್ಲಿ ವೆಪನ್ಸ್ ರಫ್ತು ಮಾಡೋಕ್ಕೆ ಕಾನೂನಿದೆ. ಕಂಪನಿಗಳು ಯಾರಿಗೆ ವೆಪನ್ಸ್ ಮಾರಿದ್ರೂ ಅವರು ಅದರ ಮಾಹಿತಿ ನೀಡಬೇಕು ಮತ್ತು ಯಾರು ಅದನ್ನು ಖರೀದಿಸ್ತಾರೆ ಅನ್ನೋದೆಲ್ಲವನ್ನು ಅವರು ಬಹಿರಂಗ ಮಾಡಬೇಕಾಗುತ್ತೆ. ಆದರೆ ಇಟಲಿ, ಸ್ಪೇನ್, ಜೆಕ್ ರಿಪಬ್ಲಿಕ್, ಸ್ಲೊವೇನಿಯಾ ದೇಶದ ಖರೀದಿದಾರರೇನಿದ್ದಾರೆ ಅವರು ಈ ವೆಪನ್ಸ್ಗಳನ್ನು ಉಕ್ರೇನ್ಗೆ ಅಕ್ರಮವಾಗಿ ಮಾರಿದ್ದಾರೆ. ಭಾರತ ಕೊಟ್ಟ ವೆಪನ್ಸ್ ಮಿಸ್ಯೂಸ್ ಆಗದಂತೆ ನೋಡಿಕೊಳ್ಳೋಕ್ಕೂ ಅಗ್ರಿಮೆಂಟ್ ಇರುತ್ತೆ. ಆದರೆ ಈ ರೂಲ್ಸ್ ಅಲ್ಲಿ ಬ್ರೇಕ್ ಆಗಿದೆ. ಸದ್ಯ ಭಾರತದ ರಕ್ಷಣಾ ಸಚಿವಾಲಯ ಏನಿದೆ ಹಾಗೆ ವಿದೇಶಾಂಗ ಸಚಿವಾಲಯ ಇವರು ನಾವು ಉಕ್ರೇನ್ಗೆ ವೆಪನ್ಸ್ ಮಾರಿಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆದರೆ ನಮ್ಮ ಶಸ್ತ್ರಾಸ್ತ್ರಗಳನ್ನು ಅವ್ರು ಖರೀದಿಸಿ ಉಕ್ರೇನ್ಗೆ ಅಕ್ರಮವಾಗಿ ಮಾಡಿರೋದು ತಪ್ಪು. ಈ ಬಗ್ಗೆ ವಿದೇಶಾಂಗ ಇಲಾಖೆ ಯಾವ ಕ್ರಮ ಕೈಗೊಳ್ಳುತ್ತೆ ನೋಡಬೇಕು. ಮಧ್ಯವರ್ತಿ ಗ್ರಾಹಕರು ಮಾಡಿದ ಎಡವಟ್ಟಿಗೆ ಈಗ ಪ್ರಧಾನಿ ಮೋದಿ ಸರ್ಕಾರ ಮುಜುಗರ ಅನುಭವಿಸುವಂತೆ ಮಾಡಿದೆ.